ಮಾನಸಿಕ ತಪಸ್ಸು. ಧ್ಯಾನ ಬೀಜವನ್ನು ಹಾಕಿರುವಾಗ ಮನಸ್ಸು ಒಂದು ಒಳ್ಳೆಯ ಸ್ಥಿತಿಯಲ್ಲಿರಬೇಕು. ಪ್ರತಿಯೊಬ್ಬರೂ ತಮ್ಮ ಪ್ರತಿದಿನದ ಜೀವನದಲ್ಲಿ ಕೆಲವು ವಿಷಯಗಳ ಬಗ್ಗೆ ಜಾಗ್ರತೆಯನ್ನು ವಹಿಸಬೇಕಾದ ಅವಶ್ಯಕತೆ ಇದೆ. ಸುಷುಮ್ನಾ ಕ್ರಿಯಾ ಯೋಗದಲ್ಲಿ ಸುಲಭವಾಗಿ ಲಯವಾಗುವ ಇಚ್ಛೆ ಇರುವವರು ಮಾನಸಿಕ ತಪಸ್ಸನ್ನು ಅಭ್ಯಾಸ ಮಾಡಬೇಕು. ಒಬ್ಬ ರೈತ ಒಂದು ಬೆಳೆಯನ್ನು ಬಿತ್ತನೆ ಮಾಡಿ ಹೆಚ್ಚಿನ ಇಳುವರಿಯನ್ನು ಪಡೆಯಬೇಕಂತ ನೇರವಾಗಿ ಹೊಲದಲ್ಲಿ ಬೀಜವನ್ನು ಬಿತ್ತೋದಿಲ್ಲ. ಮೊದಲು ಭೂಮಿಯನ್ನು ಹದಗೊಳಿಸಿ ಒಳ್ಳೆಯ ಗೊಬ್ಬರ ಹಾಕಿ ಬೇಕಾಗಿರುವಷ್ಟು ನೀರನ್ನು ಹರಿಸಿ ಬೀಜವನ್ನು ಬಿತ್ತನೆ ಮಾಡ್ತಾರೆ ಅಲ್ವಾ? ಆಗ ಬೆಳೆ ಹೆಚ್ಚಾಗಿ ಬಂದು ಫಲವತ್ತತೆಯಿಂದ ಕೂಡಿ ಹೆಚ್ಚಿನ ಇಳುವರಿ ಬರುತ್ತೆ. ಸುಷುಮ್ನಾ ಕ್ರಿಯೆ ಒಂದು ಅಂತರಂಗದ ತಪಸ್ಸು. ಅಂತರಂಗದ ತಪಸ್ಸನ್ನು ಧ್ಯಾನ ಅಂತ ಕೂಡ ಕರೀತಾರೆ. ಅಂತರಂಗದ ತಪಸ್ಸು ಮಾಡಬೇಕು ಅಂದಾಗ ಮಾನಸಿಕ ತಪಸ್ಸನ್ನು ಅಭ್ಯಾಸ ಮಾಡಬೇಕು. ಆಗ ಧ್ಯಾನ ಸುಲಭವಾಗತ್ತೆ. ಮಾನಸಿಕ ತಪಸ್ಸಲ್ಲಿ ಐದು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಅವು ಮನಪ್ರಸಾದ, ಸೌಮ್ಯತೆ, ಮೌನ, ಆತ್ಮವಿನಿಗ್ರಹ, ಭಾವ ಸಂಶುದ್ಧಿ. ಮೊದಲು ಮನಪ್ರಸಾದದ ಬಗ್ಗೆ ತಿಳಿಯೋಣ. ನಾವು ಒಂದೊಂದು ಗುಡಿಗೆ ಹೋದಾಗ ಒಂದೊಂದು ವಿಶೇಷ ಪ್ರಸಾದಗಳ ಪ್ರಸಿದ್ಧಿ ಇರುತ್ತೆ. ತಿರುಪತಿ ಲಡ್ಡು, ಅನ್ನವರಂ ಪ್ರಸಾದ, ಕೆಲವು ಆಲಯಗಳಲ್ಲಿ ಪುಳಿಯೋಗರೆ, ಶ್ರೀರಂಗಂನ ಸಕ್ಕರೆ ಪೊಂಗಲಿ, ತಿರುಚೆಂದೂರಲ್ಲಿ ಅಪ್ಪಂ, ಇನ್ನೂ ಎಷ್ಟೆಷ್ಟೋ. ನಾವು ಮಾಡುವ ಪೂಜೆ ವ್ರತದ ಪ್ರಕಾರ ಪ್ರಸಾದಗಳನ್ನು ಮಾಡಿ ಹಂಚುವ ಅದೃಷ್ಟವನ್ನು ಪಡೆದಿರ್ತೇವೆ. ಈ ಪ್ರಸಾದಗಳೆಲ್ಲವನ್ನ ಬಾಹ್ಯದಲ್ಲಿ ಮಾಡಿ ಒಳಗಡೆ ಸೇವಿಸ್ತೀವಿ. ಆದರೆ ಮನಪ್ರಸಾದ ಅಂದರೆ ನಿಮ್ಮಲ್ಲಿ ತುಂಬ ಜನಗಳಿಗೆ ಮನಪ್ರಸಾದ ಅನ್ನೋ ಪದದ ಬಗ್ಗೆ ಕೇಳಿಲ್ಲ ಅಲ್ವಾ? ಈ ಮನಪ್ರಸಾದದ ಬಗ್ಗೆ ನಮ್ಮ ಮಹರ್ಷಿಗಳು, ಯೋಗಿಗಳು ತಿಳಿಸ್ಕೊಟ್ಟಿದ್ದಾರೆ. ನಿರ್ಮಲವಾದ ಪ್ರಶಾಂತವಾದ ಮನಸ್ಸೇ ಮನಪ್ರಸಾದ. ಇದೇ ನಿಜವಾದ ಮಹಾಪ್ರಸಾದ. ನಾವು ಬಾಹ್ಯ ಪ್ರಸಾದವನ್ನು ಸ್ವೀಕರಿಸುವಾಗ ಕೂಡ ಅದು ನಮಗೆ ಭಗವಂತ ಕರುಣಿಸಿದ ಹೈಯೆಸ್ಟ್ ಎನರ್ಜಿ ಇರೋ ಪ್ರಸಾದ ಅಂತ ಭಾವಿಸಿ ಸ್ವೀಕರಿಸಿದಾಗ ಹೆಚ್ಚಿನ ಶಕ್ತಿ ಕಂಪನಗಳನ್ನು ಪಡಿಬಹುದು.
ಆದರೆ ಮನಪ್ರಸಾದವನ್ನು ಯಾರೂ ಕೂಡ ಯಾರಿಗೂ ಪ್ರಸಾದವನ್ನು ಕೊಡುವ ಹಾಗೆ ಕೊಡೋದಿಲ್ಲ. ಯಾರಿಗೆ ಅವರೇ ಸಂಪಾದಿಸಬೇಕು. ಬಾಹ್ಯವಾಗಿ ಸಂಪಾದನೆ ಇದ್ದರೂ ಕೂಡ ಸಂಪಾದಿಸಬಹುದೇನೋ ಅಂತ ಕೂಡ ಅಂದುಕೊಳ್ಳುವ ಹಾಗಿಲ್ಲ. ಬಾಹ್ಯ ಸಂಪಾದನೆಗೂ ಮನಪ್ರಸಾದಕ್ಕೂ ಅಸಲಿಗೆ ಸಂಬಂಧ ಇಲ್ಲವೇ ಇಲ್ಲ. ಒಬ್ಬ ವ್ಯಕ್ತಿಗೆ ಪದವಿ, ಹಣ, ಅಂದ, ಆರೋಗ್ಯ ಇದ್ದರೂ ಕೂಡ ಆತ್ಮವಿಚಾರ, ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಇಲ್ಲದೆ ಹೋದರೆ ಯಾವುದೋ ಒಂದು ಕೊರತೆ ಆತನ ಅಂತರಂಗದಲ್ಲಿ ಇದ್ದೇ ಇರುತ್ತೆ. ಪ್ರತಿದಿನ ಇಂಟ್ರಾಸ್ಪೆಕ್ಷನ್ ಮೂಲಕ ಮನಸ್ಸನ್ನು ಪ್ರಶಾಂತವಾಗಿ ನಿರ್ಮಲವಾಗಿ ಇರಿಸಿಕೊಳ್ಳೋದರ ಮೂಲಕ ಮನಪ್ರಸಾದವನ್ನು ಪಡಿಬಹುದು. ಒಂದು ಸಾರಿ ಅಲೆಕ್ಸಾಂಡರ್ ಯುದ್ಧದಲ್ಲಿ ವಿಜಯವನ್ನು ಸಾಧಿಸಿದ ನಂತರ ತನ್ನ ಸೈನಿಕರ ಜೊತೆ ಹಿಮಾಲಯದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇದ್ರು. ಅಲೆಕ್ಸಾಂಡರ್ಗಿರೋ ಒಂದು ಅಭ್ಯಾಸ ಏನಂದರೆ, ಯುದ್ಧದಲ್ಲಿ ಯಾವ ರಾಜ್ಯದ ವಿರುದ್ಧ ವಿಜಯ ಸಾಧಿಸಿದ್ರೋ ಆ ರಾಜ್ಯದ ಯಾವುದೋ ಮಹತ್ವದ್ದನ್ನು ತನ್ನ ಜೊತೆ ತನ್ನ ದೇಶಕ್ಕೆ ತೆಗೆದುಕೊಂಡು ಹೋಗೋದು. ತನ್ನ ಸೇನಾಧಿಪತಿಗೆ ಭಾರತ ದೇಶದಲ್ಲಿ ಯಾವುದು ಮಹತ್ವದ್ದು ಅಂತ ಕೇಳಿದಾಗ ಅವರು ಹೇಳಿದ್ದು, ಭಾರತದಲ್ಲಿ ಹೆಚ್ಚಿನ ಮಹತ್ವವುಳ್ಳದ್ದು ಯೋಗಿಗಳು ಅಂತ. ಬೇಗನೆ ಅಲೆಕ್ಸಾಂಡರ್ ಹೋಗಿ ಯೋಗಿಗಳೊಬ್ಬರನ್ನು ಕರೆದು ತನ್ನಿ, ನಾವು ನಮ್ಮ ದೇಶಕ್ಕೆ ಕರೆದುಕೊಂಡು ಹೋಗೋಣ ಅಂತ ಹೇಳ್ತಾರೆ. ಅವರು ತನ್ಮಯತೆಯಿಂದ ಕೂಡಿದ ಒಬ್ಬ ಯೋಗಿಯ ಹತ್ತಿರ ಹೋಗಿ ಎಷ್ಟು ಕರೆದರೂ ಆ ಯೋಗಿಗಳು ಒಮ್ಮೆಯೂ ಕೂಡ ಇವರನ್ನು ಕಣ್ಣೆತ್ತಿ ನೋಡೋದಿಲ್ಲ, ಮಾತನಾಡಿಸೋದೂ ಇಲ್ಲ. ಅವರು ಪ್ರಯತ್ನಿಸಿ ನೋಡಿ ನೋಡಿ ಅಲೆಕ್ಸಾಂಡರ್ ಬಳಿ ಹೋಗಿ ಹೇಳ್ತಾರೆ, ಯೋಗಿಗಳು ಎಷ್ಟು ಪ್ರಯತ್ನಿಸಿದರೂ ನಮ್ಮ ಕಡೆ ನೋಡ್ತಾ ಇಲ್ಲ ಎಂದಾಗ ಅಲೆಕ್ಸಾಂಡರ್ಗೆ ಆಶ್ಚರ್ಯ ಆಯಿತು. ಅವರಿಗೆ ನೀವು ಅಲೆಕ್ಸಾಂಡರ್ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿದ್ದೀರಾ ಇಲ್ವಾ ಅಂತ ಕೋಪಗೊಂಡು ಅವರ ಜೊತೆ ಹೋಗಿ ನಾನೇ ಕರೆದುಕೊಂಡು ಬರ್ತೀನಿ ಅಂತ ಕಾನ್ಫಿಡೆಂಟಾಗಿ ಅವರ ಹತ್ರ ಹೋಗ್ತಾರೆ. ಆತನ ಅದೃಷ್ಟ, ಅವರು ಹೋದ ಸಮಯಕ್ಕೆ ಯೋಗಿಗಳು ಕಣ್ಣು ತೆರೆದು ಅವರನ್ನು ನೋಡ್ತಾರೆ. ಅಲೆಕ್ಸಾಂಡರ್ ತನ್ನನ್ನು ತಾನು ಪರಿಚಯಿಸಿಕೊಳ್ತಾ, ನಾನು ಅಲೆಕ್ಸಾಂಡರ್ the great ಅಂತಾರೆ. ಇದುವರೆಗೂ ನನ್ನನ್ನು ಯಾರೂ ಸೋಲಿಸಲಾಗಲಿಲ್ಲ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಷ್ಟೋ ಸಾಮ್ರಾಜ್ಯಗಳನ್ನು ಗೆದ್ದಿದ್ದೇನೆ. ನನ್ನ ಹತ್ತಿರ ತುಂಬ ತುಂಬ ಸಂಪತ್ತಿದೆ.
ನೀವೆಷ್ಟು ಅದೃಷ್ಟವಂತರು. ನಿಮ್ಮನ್ನು ನಮ್ಮ ದೇಶಕ್ಕೆ ಕರೆದುಕೊಂಡು ಹೋಗಲು ಸ್ವಯಂ ನಾನೇ ಬಂದಿದ್ದೇನೆ. ನೀವು ತಪ್ಪದೇ ನಮ್ಮ ಜೊತೆ ಬರಬೇಕು ಅಂತ ಯೋಗಿಗಳನ್ನು ಬೇಡಿಕೊಳ್ತಾರೆ. ಯೋಗಿ ಅಲೆಕ್ಸಾಂಡರನ್ನು ನೋಡಿ, ನೀವೇನೋ ದೊಡ್ಡ ಚಕ್ರವರ್ತಿ ಎಂದು ಹೇಳುತ್ತೀರಿ, ಚಕ್ರವರ್ತಿಗೆ ಕೊಡುವ ಗುಣ ಇರಬೇಕು ಅಲ್ವಾ, ಮಾತಲ್ಲೂ ನಡವಳಿಕೆಯಲ್ಲೂ. ನೀವೇನೋ ನಿಮ್ಮ ದೇಶಕ್ಕೆ ಬನ್ನಿ ಬನ್ನಿ ಎಂದು ಬೇಡಿಕೊಳ್ತಾ ಇದ್ದೀರಿ, ಒಬ್ಬ ಭಿಕ್ಷುಕನ ಥರ. ನನಗೇನೂ ಅರ್ಥವಾಗುತ್ತಿಲ್ಲ. ನೀವೇನೋ ಬಾಹ್ಯ ಪ್ರಪಂಚದಲ್ಲಿ ತುಂಬ ತುಂಬ ಪಡೆದಿದ್ದೀರಿ, ಆದರೂ ನನ್ನನ್ನು ಬೇಡ್ತಾ ಇದ್ದೀರಿ. ನಾನು ಯಾವ ರಾಜ್ಯವನ್ನೂ ಗೆದ್ದಿಲ್ಲ, ಆದರೆ ನನ್ನನ್ನು ನಾನು ಜಯಿಸಿದ್ದೇನೆ. ಯಾವಾಗಲೂ ಆತ್ಮಾನಂದ ಸ್ಥಿತಿಯಲ್ಲೇ ಇರ್ತೇನೆ. ಯಾರು ನನ್ನ ಹತ್ರ ಬರ್ತಾರೋ ಅವರು ನಿತ್ಯವಾದದ್ದನ್ನು, ಸತ್ಯವಾದದ್ದನ್ನು ಪಡೆಯಬೇಕೆಂದು ಮನಸ್ಫೂರ್ತಿಯಾಗಿ ಹಾರೈಸುತ್ತೇನೆ. ಈ ಮಾತನ್ನು ಕೇಳಿದಾಗ ಆತನಿಗೆ ಕಣ್ಣು ತೆರೆದಂತಾಗಿ ತನ್ನ ಸೇನಾಧಿಪತಿಗೆ ಹೇಳ್ತಾರೆ, ನಾನು ಶರೀರವನ್ನು ತೊರೆದಾಗ ನನ್ನ ಎರಡೂ ಕೈಗಳನ್ನು ಪ್ರತ್ಯೇಕವಾಗಿ ಇಡಿ. ಅದನ್ನು ನೋಡಿದ ಕೆಲವರಿಗಾದರೂ ನಾವು ಹೋಗುವಾಗ ಏನನ್ನೂ ತೆಗೆದುಕೊಂಡು ಹೋಗೋದಿಲ್ಲ ಎಂದು ಅರ್ಥವಾಗುತ್ತದೆ ಎಂದು ಹೇಳುತ್ತಾರೆ. ಪ್ರತಿ ವ್ಯಕ್ತಿ ತಿಳಿದುಕೊಳ್ಳಬೇಕಾದ ಪ್ರಾಥಮಿಕ ಸತ್ಯ ಏನಂದರೆ, ಈ ಪ್ರಪಂಚದಲ್ಲಿ ಭೌತಿಕವಾಗಿ ಎಷ್ಟೇ ಸಂಪಾದಿಸಿದ್ರೂ ಕೂಡ ನಿನ್ನನ್ನು ನೀನು ಗೆಲುವು ಸಾಧಿಸಲಿಲ್ಲ ಅಂತಾದರೆ ಈ ಜೀವಿತದಲ್ಲಿ ಏನನ್ನೂ ಪಡೆದಿಲ್ಲ ಅಂತ ಅರ್ಥ. ಪ್ರಶಾಂತವಾದ ನಿರ್ಮಲವಾದ ಮನಸ್ಸೇ ನಿಜವಾದ ಪ್ರಸಾದ. ಅದನ್ನು ಸಾಧಿಸುವುದು ಸಂಪೂರ್ಣವಾಗಿ ನಿಮ್ಮ ಕೈಯಲ್ಲೇ ಇದೆ. ಮಂಗಳಂ, ನಿತ್ಯ ಶುಭ ಮಂಗಳ.